ಏನಾದರೂ ಓರೆ ಕೋರೆಗಳಿದ್ದು ಅಂದ್ರೆ, ನ್ಯೂನತೆಗಳು ಏನಾದರೂ ಇದ್ದು ಅಂದ್ರೆ ಪ್ರಶ್ನೆ ಮಾಡ್ತಿರ್ತಾರ. ಆ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ, ಈ ಚರ್ಚ್ಗಳಲ್ಲಿನೂ ಕೂಡ ಕೆಲವೊಂದಿಷ್ಟು ಅವ್ಯವಹಾರಗಳು ನಡೀತಾ ಇದ್ವು. ಅಲ್ಲಿ ಅಲ್ಲಿ ಏನು ಅವ್ರದ್ದೊಂದು ಪದ್ಧತಿ ಏನಿತ್ತು ಅಂದ್ರೆ, ಗಳಿಸಿರುವಂಥ ಹಣದೊಳಗೆ ಶೇಕಡ ಹತ್ತರಷ್ಟಾದರೂ ಸಮಾಜಕ್ಕೆ ಕೊಡಬೇಕು ಅನ್ನುವಂಥದ್ದಿತ್ತಲ್ಲ. ಇವರು ಪಾದ್ರಿಯಾಗಿ ಕೆಲಸ ಮಾಡುವಂಥ ಸಂದರ್ಭದೊಳಗೆ ಆ ಚರ್ಚ್ನ ಮುಖ್ಯಸ್ಥರು ಏನದಾರಲ್ಲ, ಹತ್ತು ಪರ್ಸೆಂಟ್ ರೊಕ್ಕ ಕಟ್ ಮಾಡಿ ಇವರಿಗೆಲ್ಲ ಕೊಡ್ತಿದ್ರು. ಅದನ್ನು ಚೆನ್ನಪ್ಪನವರು ಪ್ರಶ್ನೆ ಮಾಡಿದರು. ನೋಡ್ರಿ, ಹತ್ತು ಪರ್ಸೆಂಟ್ ಕೊಡುವುದು ಉತ್ತಮ ಅಂತ ಬೈಬಲ್ದೊಳಗದ, ನೀವು ಹಿಂಗೆ ಇಟ್ಕೊಂಡ ನೀವು ಕೊಟ್ಟು ಬಿಟ್ರಿ ಅಂದ್ರೆ ನಮ್ಮ ಮೇಲೆ ಸರ್ವಾಧಿಕಾರಿ ಧೋರಣೆಯನ್ನು ನೀವು ತೋರಿಸ್ಬೇಡ್ರಿ, ನಾವು ಕೊಟ್ಟರೆ ಅಟ್ಟ ನೀವು ತಗೊಳ್ಬೇಕು ಅಂತ ಇವ್ರು ಎತ್ತಿ ಬಿಟ್ರಿ ಧ್ವನಿ. ಇದೊಂದು ಮನೆ ನಮ್ಮ ಶರಣರ ಕಾಯಕ ಸಿದ್ಧಾಂತ ರೀ. ಇದು ಎಷ್ಟು ಚೆನ್ನಾಗಿದೆ ನಮ್ಮ ಕಾಯಕ ಸಿದ್ಧಾಂತ. ನೀವು ಇನ್ನೊಬ್ಬರನ್ನ ಕಾಡಿ ಬೇಡಿ ತಗೊಂಡು ಬಂದು ನೀವು ದಾಸೋಹ ಮಾಡುವುದಲ್ಲ, ಅದನ್ನು ನಮ್ಮವ್ರು ಒಪ್ಪಂಗಿಲ್ಲ. ನೀನು ಕಾಡಿ ಬೇಡಿ ಇಷ್ಟು ರೊಕ್ಕ ಕೊಟ್ರೆ ನೀವು ದಾಸೋಹ ಮಾಡ್ತೀವಿ ಅಂತ ತಿಳ್ಕೊಂಡು ಕೇಳಿದಿ ಅಂದ್ರೆ, ಅದನ್ನು ತಗೊಂಡು ಬಂದು ನೀ ದಾಸೋಹ ಮಾಡಿದಿ ಅಂದ್ರೆ ಅದಕ್ಕೆ ಯಾರು ದಾಸೋಹ ಅಂತಾರ ಅಂತ ನಮ್ಮ ಶರಣರು ಅಂತಾರೆ. ಮೋಳಿಗೆ ಮಾರಯ್ಯನವರು ಪ್ರಶ್ನೆ ಕೇಳ್ತಾರೆ. ನಮ್ಮ ಶರಣರು ಇಂಥದ್ದೊಂದು ಅದ್ಭುತವಾದ ಪ್ರಶ್ನೆಯನ್ನು ಕೇಳಿ ಕೇಳಿನೇ ಇಂಥದ್ದೊಂದು ವೈಚಾರಿಕ ಧರ್ಮವನ್ನು ಕಟ್ಟಿದಂಥವ್ರು. ನೀವು ಕಾಡಿ ಬೇಡಿ ತಂದಿರುವಂಥದ್ದು ದಾಸೋಹ ಆಗಂಗಿಲ್ಲ, ಇನ್ನೊಬ್ಬರು ನೋಯಿಸಿ ನೀವು ತರುವಂಗಿಲ್ಲ, ಅವ್ರು ಕೊಟ್ಟಿದ್ದನ್ನು ಮಾತ್ರ ತಗೊಳ್ಬೇಕು. ಇಂತಹ ಪ್ರಶ್ನೆಯನ್ನ ಕೇಳುವಂಥ ಛಾತಿ ಏನದ ಅಲ್ಲ, ಅದು ಚೆನ್ನಪ್ಪನವ್ರ ಹತ್ರ ಇತ್ತು. ಆ ಕ್ರಿಶ್ಚಿಯನ್ ಪಾದ್ರಿಗಳನ್ನೇ ಅವ್ರು ಪ್ರಶ್ನೆ ಕೇಳುವಂಗಾದ್ರು. ಅವಾಗ ಆ ಪಾದ್ರಿ ಅವರಿಗೆ ಸಿಟ್ಟು ಬಂತು, ನಮ್ಮನ್ನ ಪ್ರಶ್ನೆ ಮಾಡ್ತೀ ಅಂದ್ರೆ ನಿನ್ನ ನಾವು ನೋಡ್ಕೊಳ್ತೀವಿ ಅನ್ನೋ ಲೆಕ್ಕಕ್ಕೆ ಅವರು ಬಂದರು. ಹಿಂಗಾದ್ರೆ ನನಗೆ ಈ ರೆವರೆಂಡ್ ಅನ್ನುವಂಥ ಪದವಿನೇ ಬೇಕಾಗಿಲ್ಲ ಅಂತ ಹೇಳಿ ಅವ್ರು ಆಮೇಲೆ ರೆವರೆಂಡ್ ಅನ್ನುವಂಥದ್ದನ್ನು ಹಚ್ಕೊಳಂಗಿಲ್ಲ ರೀ ಅವರು. ಹಿಂಗೆ ತತ್ವಶಾಸ್ತ್ರ ಓದಿದರು, ಇಪ್ಪತ್ತೈದು ವರ್ಷ ಓದಿದ್ರಿ ಅವ್ರಿಗೆ ಈ ದರ್ಶನ ತತ್ವ ಅದನ್ನ ಇದನ್ನು. ಅವ್ರಿಗೇನೋ ಕೊನೆಗೆ ಅದೇನೋ ಖುಷಿ ಅನಿಸ್ಲಿಲ್ಲ. ಅವಾಗ ಅವರಿಗೆ ಕಂಡಿರುವಂಥ ಒಬ್ಬ ಅಪರೂಪದ ವ್ಯಕ್ತಿ ಯಾರು ಅಂದರೆ ಸರ್ವಜ್ಞ ಕವಿ. ಸರ್ವಜ್ಞ ಕವಿಯ ಬಗ್ಗೆ ಭಾಳ ಚಂದ ಅವ್ರು ಅಧ್ಯಯನ ಮಾಡ್ತಾರೆ. ಇವತ್ತು ನಾವೆಲ್ಲರೂ ಹೆಮ್ಮೆಯಿಂದ ಒಪ್ಕೊಳ್ಬೇಕು, ಸರ್ವಜ್ಞನ ವಚನಗಳು ಏನದಾವಲ್ಲ ಇವತ್ತು ನಾವೆಲ್ಲರೂ ಕೇಳುವುದಕ್ಕೆ ಸಿಗ್ತಾವ ಅಂದ್ರೆ, ಪುಸ್ತಕದೊಳಗೆ ಓದುವುದಕ್ಕೆ ನಮಗೆ ಸಿಗ್ತದ ಅಂತಂದ್ರೆ, ಇದರ ಸಂಪೂರ್ಣ ಶ್ರೇಯಸ್ಸನ್ನು ನಾವು ಉತ್ತಂಗಿ ಚೆನ್ನಪ್ಪನವರಿಗೆ ನೀಡಬೇಕು ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಬೇಕು. ಚಂದ ಚಂದ ಮೂರೇ ಮೂರು ಸಾಲಿನ ಮಾ ಮಾತುಗಳು. ಲಿಂಗಾಯತಕ್ಕೆ ಬಸವಣ್ಣನೇ ಕರ್ತೃ, ಸರ್ವಜ್ಞ ಹೇಳೋದು. ಹುಸಿಯ ಮಾತನಾಡಿ ಕೆಡಬೇಡಿ, ಬಸವ ನಾಣ್ಯವು ಹುಟ್ಟಿ. ಬಸವ ನಾಣ್ಯ ಹುಟ್ಟುತ್ತದ, ಹುಟ್ಟಿತ್ ನೋಡ್ರಿಲ್ರಿ ಬಸವಣ್ಣನ ರೊಕ್ಕ ಕೇಂದ್ರ ಸರ್ಕಾರದವರು ಅದನ್ನು ಲೋಕಾರ್ಪಣೆ ಮಾಡಿದರು. ಲಿಂಗಾಯತಕ್ಕೆ ಬಸವಣ್ಣನೇ ಕರ್ತೃ ಅಂತ ಸರ್ವಜ್ಞ ಹೇಳಿದ್ದಲ್ಲ. ಹೀಗಾಗಿ ಸರ್ವಜ್ಞನ ವಚನಗಳನ್ನು ಸಂಪೂರ್ಣವಾಗಿ ಪರಿಷ್ಕರಣೆ ಮಾಡಿ ಅವುಗಳನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಿದಂಥವರು ಉತ್ತಂಗಿ ಚೆನ್ನಪ್ಪನವರು ಅನ್ನುವಂಥದ್ದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಬೇಕು. ಆ ಕಾರಣಕ್ಕಾಗಿಯೇ ಅವರಿಗೆ ಎರಡನೆಯ ಸರ್ವಜ್ಞ, ಎರಡನೆಯ ಸರ್ವಜ್ಞ ಅಂತ ಕರೀತಾರೆ. ಯಾರಿಗೆ? ಉತ್ತಂಗಿ ಚೆನ್ನಪ್ಪನವರಿಗೆ. ಈ ಉತ್ತಂಗಿ ಚೆನ್ನಪ್ಪನವರಿಗೆ ಈ ಕಡೆ ಯಾಕೆ ಆಸಕ್ತಿ ಬಂತು ಅಂದ್ರೆ, ಯಾವಾಗ ಸರ್ವಜ್ಞನನ್ನು ಓದಿದ್ರಲ್ಲ, ಒಂದು ಕಡೆಗೆ ಪಗು ಹಳಕಟ್ಟಿಯವರು ಕೆಲಸ ಮಾಡ್ತಿದ್ರು. ಈ ಸರ್ವಜ್ಞನ ವಚನಗಳು ಪ್ರಿಂಟ್ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರ ಸಂದರ್ಭದಲ್ಲಿ.
ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಸಂದರ್ಭದಲ್ಲಿ ನಮ್ಮ ವಚನ ಪಿತಾಮಹರೆನಿಸಿಕೊಂಡಿರುವಂತಹ ಪಗು ಹಳಕಟ್ಟಿಯವರು ಕೆಲಸ ಮಾಡ್ತಿದ್ರಲ್ಲ, ಎಷ್ಟು ದೊಡ್ಡ ಕೆಲಸ ಮಾಡ್ಯಾರ್ರಿ. ನಾನು ಅದನ್ನೇ ಹೇಳುವಾಗಲೇ ನನಗೆ ಯಾಕೆ ಅಷ್ಟೊಂದು ಖುಷಿ ಅನಿಸ್ತದೆ ಅಂದ್ರೆ, ಹತ್ತು ಸಾರಿ ಹೇಳಿದ್ರು ನನಗೆ ಸಾಕಾಗಂಗಿಲ್ಲ ನೋಡ್ರಿ ಹಳಕಟ್ಟಿಯವ್ರ ಬಗ್ಗೆ. ಇವತ್ತು ಪುಸ್ತಕ ಓದುವಂಥ ಯಾರಿಗೂ ನಮ್ಗೆ ಹವ್ಯಾಸನೇ ಇಲ್ಲ. ಪುಸ್ತಕ ಐದು ರೂಪಾಯಿ ತಗೊಂಡು ಓದ್ರಿ ಅಂದ್ರೆ ನಾವು ಓದಂಗಿಲ್ಲ. ಓದ್ರಿ ನಮ್ಮ ಚರಿತ್ರೆಯನ್ನು ಓದ್ರಿ ಅಂದ್ರೆ ನಾವು ಓದಾಕ ನಮಗೆ ಆಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ತಾಡೋಲೆ ರೂಪದೊಳಗಿರುವಂಥದ್ದು ಹಿಂಗೆ ಹಿಡಿದ್ರೆ ಪುಡಿ ಪುಡಿಯಾಗಿ ಉದುರುವಂಥ ಒಂದು ಸಂದರ್ಭದಲ್ಲಿ ಒಂದು ಡಿಕ್ಷನರಿ ಇಲ್ಲ, ಇವತ್ತಿನಂಗೆ ಮೊಬೈಲ್ ಇಲ್ಲ, ಡಿಕ್ಷನರಿ ವ್ಯವಸ್ಥೆ ಅವಾಗ ಇರಲಿಲ್ಲ. ಕಿಟ್ಟಲ್ಲಿ ನಾವು ಅವಾಗ ಮಾಡಿದ್ರೆ ಅವ್ರು ಮೊದಲು ಅವ್ರು ಮಾಡ್ಯಾರ ನೋಡ್ರಿ, ನಮ್ಮವ್ರು ಯಾರೂ ಮಾಡೇ ಇಲ್ಲ. ಮೊದಲಿಗೆ ಕನ್ನಡ ಡಿಕ್ಷನರಿ ಮಾಡಿದವರು ಕಿಟಲ್ ಅವರು, ನಮ್ಮವ್ರು ಯಾರೂ ಮಾಡೇ ಇಲ್ಲ. ಅವನ್ನೆಲ್ಲ ಕ ಕ ಯಾವ್ಯಾವ ಶಬ್ದಗಳದಾವು, ಯಾಕಂದ್ರೆ ಹನ್ನೆರಡನೇ ಶತಮಾನದಾಗಿಂದ ಕನ್ನಡ ಅಲ್ಲ ಅದು. ಇವತ್ತಿಗೂ ನಮ್ಗೆ ಕೆಲವೊಂದಿಷ್ಟು ಕನ್ನಡದ ವಚನಗಳನ್ನು ಓದಬೇಕಾದ್ರೆ ಡಿಕ್ಷನರಿ ಇಟ್ಕೊಂಡು ಓದಬೇಕು ನೀವು. ಅದನ್ನೆಲ್ಲ ಇಟ್ಟುಕೊಂಡು ಓದಿ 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 ತಮ್ಮ ಜೀವನದ ಐವತ್ತು ವರ್ಷ ತಪಸ್ಸು ಮಾಡಿದ್ರಲ್ರಿ ಅವರು. ನನ್ನ ದೃಷ್ಟಿಯಲ್ಲಿ ಒಂದು ಅಪರೂಪದ ಕರ್ನಾಟಕ ರತ್ನ ಅಂದರೆ ಡಾಕ್ಟರ್ ಪಗು ಹಳಕಟ್ಟಿಯವರು ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕು. ಆ ಪ್ರಶಸ್ತಿ ಕೊಡ್ಬೇಕ್ರಿ ಅವ್ರಿಗೆ, ಮರಣೋತ್ತರವಾಗಿ ಪ್ರಶಸ್ತಿಯನ್ನು ಕೊಡಬೇಕು ನಾವು. ಯಾಕಂದ್ರೆ ಒಂದು ಕ್ರಾಂತಿ ಆಯಿತು. ಬಸವಣ್ಣನವರು ಬಸವಾದಿ ಶರಣರು ಬರೆದಿರುವಂತಹ ವಚನಗಳ ಕುರಿತಾಗಿ ಪರಿಷ್ಕರಣೆ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ನೋಡ್ರಿ, ಬಸವಣ್ಣನವರಷ್ಟು ಕುರಿತಾಗಿ ಬಂದಿರುವಂಥ ಪುಸ್ತಕಗಳು ಬೇರೆ ಯಾವ ಧಾರ್ಮಿಕ ನಾಯಕರ ಕುರಿತಾಗಿ ಬಂದಿಲ್ಲ. ಇಂಥದೊಂದು ಕ್ರಾಂತಿಗೆ ನಾಂದಿ ಹಾಡಿದಂಥವ್ರು ಪಗು ಹಳಕಟ್ಟಿಯವ್ರದಾರ ಅಂದ ಮೇಲೆ ಅವರಿಗೆ ಕರ್ನಾಟಕ ರತ್ನ ಕೊಡ್ಲಾರ್ದ ನೀವು ಯಾರಿಗೆ ಕೊಡ್ತೀರಿ? ನಾನು ಕೇಳ್ತೀನಿ ಪ್ರಶ್ನೆ ಸರ್ಕಾರಕ್ಕೆ. ನಾನು ಈ ವೇದಿಕೆ ಮೂಲಕ ಪ್ರಶ್ನೆ ಕೇಳ್ತೀನಿ, ಅವರು ಕರ್ನಾಟಕ ರತ್ನ, ಅಂಥವ್ರಿಗೆ ಕರ್ನಾಟಕ ರತ್ನವನ್ನು ಕೊಡಬೇಕು ಅಂತ ಪಗು ಹಳಕಟ್ಟಿಯವರು ಒಂದು ಕಡೆಗೆ ಕೆಲಸ ಮಾಡ್ತಿದ್ರು, ಉತ್ತಂಗಿ ಚೆನ್ನಪ್ಪನವರು ಮತ್ತೊಂದು ಕಡೆಗೆ ಕೆಲಸ ಮಾಡ್ತಿದ್ರು. ಎರಡೂ ಶಕ್ತಿಗಳ ಸಂಗಮ ಆಯಿತು. ಆವಾಗ ಅವರು ವಿಚಾರ ಮಾಡಿದರು, ನಾನು ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ಅವಾಗಲೇ ನೋಡ್ರಿ ಅವರು ಈ ಕಪಟರಾಳ ಕೃಷ್ಣರಾಯರು ಇಂಥದ್ದೊಂದು ಮಾತಾಡೋದಕ್ಕೆ ಅವರು ಈ ಅನುಭವ ಮಂಟಪದ ಐತಿಹಾಸಿಕತೆ ಅನ್ನುವಂಥ ಒಂದು ಗ್ರಂಥವನ್ನು ಬರೆದ್ರಿ ಅವರು. ಇಲ್ಲಿಗೆ ನೋಡ್ರಿ, ನಮ್ಮ ಸಿದ್ಧಾಂತ, ನಮ್ಮ ಲಿಂಗಾಯತ ಸಂಹಿತೆ, ಲಿಂಗಾಯತ ಅಸ್ಮಿತೆ ಅನ್ನುವಂಥದ್ದು ಗಟ್ಟಿ ಆಗ್ತಾ ಬಂದಿರುವಂಥದ್ದು. ಒಂದು ದಾಳಿ ಆಗ್ತಿರ್ತದೆ ಯಾವಾಗಲೂ ನೋಡ್ರಿ. ಯಾವ ಗಿಡಕ್ಕೆ ಕಲ್ಲು ಒಗಿತಾರಂತೀರಿ ನೀವು? ಹಣ್ಣಾಗಿರುವಂಥ ಗಿಡಕ್ಕನ ಕಲ್ಲು ಒಗಿಬೇಕಲ್ಲ. ಒಣ ಗಿಡಕ್ಕೆ ಯಾರು ಕಲ್ಲು ಒಗಿತಾರೆ ಹೇಳ್ರಿ ನೋಡ್ರಿ. ಜಾಲಿ ಗಿಡಕ್ಕೆ ಯಾರು ಕಲ್ಲು ಒಗಿತಾರನ್ರಿ? ಒಗ್ಯಂಗಿಲ್ಲ. ಮಾವಿನ ಗಿಡಕ್ಕನ ಕಲ್ಲು ಒಗಿದಲ್ಲ. ನಾವು ಇಷ್ಟ ತಿಳ್ಕೊಂಡು ಬಿಡೋದು. ನಮಗೆ ಭಾಳ ಮಂದಿ ಮಾತಾಡಕತ್ತಾರಂದ್ರೆ, ನಮ್ಮ ಬಗ್ಗೆ ಹಿಂದೆ ಹಿಂದೆ ಮಾತಾಡಕತ್ತಾರಂದ್ರೆ, ನಮ್ಮ ಬಗ್ಗೆ ಅಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಾರಂದ್ರೆ, ಕ್ಷುಲ್ಲಕ ಮಾತುಗಳನ್ನು ಹೇಳ್ತಾರಂದ್ರೆ ನೀವು ಇಟ್ಟ ತಿಳ್ಕೊಂಡು ಬಿಡೋದು. ನಾವು ಹಣ್ಣಾದ ಗಿಡ ಅದೀವಿ ಅನ್ನೋ ಕಾರಣಕ್ಕಾಗಿ ಅವ್ರು ಕಲ್ಲು ಒಗ್ಯಾಕತ್ತಾರಂತ ತಿಳ್ಕೊಳ್ಬೇಕ ಹೊರತಾಗಿ ನಾವು ಬೇರೆ ಏನೋ ತಿಳ್ಕೊಳ್ಬಾರ್ದು. ನಮ್ಮ ಬಗ್ಗೆ ನಾಲ್ಕು ಮಂದಿ ಮಾತಾಡಕತ್ತಾರಂದ್ರೆ ನಾವು ಅವ್ರಿಗಿಂತ ಮುಂದದೀವಂತ ನಾವು ತಿಳ್ಕೊಳ್ಬೇಕು.
ಹೀಗೆ ನಾವೆಲ್ಲರೂ ಚಿಂತನೆ ಮಾಡಬೇಕು. ಆದರೆ ಅಲ್ಲಿ ಕಪಟರಾಳ ಕೃಷ್ಣರಾಯರು ಅಂಥದ್ದೊಂದು ಮಾತನಾಡಿದ್ದಕ್ಕಾಗಿ ಇವರೆಲ್ಲ ಅಧ್ಯಯನ ಮಾಡಿದರೆ ಶೂನ್ಯ ಸಂಪಾದನೆಗಳನ್ನು ತೆಗೆದರು. ಶೂನ್ಯ ಸಂಪಾದನೆಯ ಚರಿತ್ರೆಯನ್ನು ನೀವೆಲ್ಲ ಓದಬೇಕು. ಅದ್ಭುತ ಅದ್ಭುತವಾಗಿರುವಂಥ ಶೂನ್ಯ ಸಂಪಾದನೆಗಳು, ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾಗಿರುವಂಥ ಶೂನ್ಯ ಸಂಪಾದನೆಗಳು. ನಾನು ಹೋದ ವರ್ಷ ಅದ್ರ ಬಗ್ಗೆ ಹೇಳಿರೋದ್ರಿಂದ ಪದೇ ಪದೇ ಅದ್ರ ಬಗ್ಗೆ ಹೇಳುವುದು ಬೇಡ. ಬಹಳ ಚಂದ ಚಂದ ಅದರ ಬಗ್ಗೆ ಎಲ್ಲ ಐತಿಹಾಸಿಕತೆಯನ್ನು ತೆಗೆದುಕೊಂಡು ಬಂದು ಅನುಭವ ಮಂಟಪದ ಐತಿಹಾಸಿಕತೆ ಅನ್ನುವಂಥದ್ದನ್ನು ಅವರು ಪಬ್ಲಿಷ್ ಮಾಡ್ತಾರೆ. ಕೊನೆಗೆ ಪರಿಸ್ಥಿತಿ ಹೆಂಗೆ ಬರ್ತದೆ ಅಂದ್ರೆ, ಯಾವ ವ್ಯಕ್ತಿ ಶು ಈ ಅನುಭವ ಮಂಟಪ ಅನ್ನುವಂಥದ್ದು ಇಲ್ಲ ಇಲ್ಲ ಅದು ಇರಲಿಲ್ಲ, ಊಹೆ ಊಹೆ ಅನ್ಕೋತ ಏನು ಬರ್ತಿದ್ರಲ್ಲ, ಅವರೇ ಸಾರ್ವಜನಿಕವಾಗಿ ಕ್ಷಮೆ ಕೇಳುವಂಥ ಒಂದು ಪ್ರಸಂಗ ಬರ್ತದೆ. ಅದು ಯಾರಿಂದ ಅಂದರೆ ಅದು ಉತ್ತಂಗಿ ಚನ್ನಪ್ಪನವರಿಂದ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು. ಹೀಗಾಗಿ ನೋಡ್ರಿ, ಅವ್ರನ್ನ ನಾವು ನೆನೆಸ್ಬೇಕು ನೋಡ್ರಿ, ಉತ್ತಂಗಿ ಚೆನ್ನಪ್ಪನವ್ರು ನೆನೆಸೋ ಸಲುವಾಗಿಯೇ ನಮ್ಮ ಅನುಭವ ಮಂಟಪದ ನೋಡ್ರಿ ಅಲ್ಲಲ್ಲಲ್ಲಿ ಒಬ್ಬೊಬ್ಬರು ಶರಣರ ಭಾವಚಿತ್ರಗಳನ್ನು ನೇತು ಹಾಕ್ಯಾರ ನೋಡ್ರಿ. ಅದ್ರಾಗ ಉತ್ತಂಗಿ ಚೆನ್ನಪ್ಪನವ್ರದ್ದು ಅಲ್ಲಿ ಕಾಣ್ತದ ನೋಡ್ರಿ. ಕೊನೆಗೆ ಉತ್ತಂಗಿ ಚೆನ್ನಪ್ಪನವ್ರ ಫೋಟೋ ನೋಡ್ಬೇಕು ನೀವು ಹೋಗುವಾಗ, ನೋಡಿ ಹೋಗ್ರಿ. ಅವ್ರ ಇವ್ರ ಫೋಟೋ ನೋಡೋ ಬದ್ಲಿ ಅಂಥವ್ರು ನೋಡಿ ಹೋಗೋದು ಚಲೋ ರೀ. ಆ ಉತ್ತಂಗಿ ಚೆನ್ನಪ್ಪನವ್ರ ಫೋಟೋ ನೋಡ್ಕೊಂಡು ಹೋಗೋದು ಚಲೋ. ಯಾಕಂದ್ರೆ ಅವರು ಈ ಲಿಂಗಾಯತ ಧರ್ಮದ ಅಸ್ಮಿತೆಯನ್ನು ಕಟ್ಟಿಕೊಟ್ರಲ್ಲ, ಆ ಅಂಥ ಗುರುಗಳು ನೋಡ್ರಿ ಅವ್ರು, ಅಂಥ ಒಬ್ಬ ಯೋಗಿ ನೋಡ್ರಿ ಅವ್ರು, ಒಂದು ಲಿಂಗಾಯತಕ್ಕೆ ಒಂದು ಅಸ್ಮಿತೆಯನ್ನು ಕಟ್ಟಿಕೊಟ್ಟಿರುವಂಥವ್ರು. ಇಷ್ಟಕ್ಕೆ ಮುಗಿಲಿಲ್ರಿ ಇದು ಕತೆ, ಇದೆಲ್ಲ ಆಯಿತು. ಆಮೇಲೆ ನನಗೆ ಬಹಳ ಆಸಕ್ತಿ ಅನಿಸುವಂಥ ಸಂಗತಿ ಏನು ಅಂದ್ರೆ, ಹಿಂಗೆಲ್ಲ ಇವ್ರು ಕೆಲಸ ಮಾಡ್ತಿದ್ರಲ್ಲ, ಈ ನರಸಿಂಹಾಚಾರ್ಯರು ಅಂತ ಒಬ್ಬ ವಿಜ್ಞಾನಿಗಳು, ಒಬ್ಬ ಅದ್ಭುತವಾದ ವಿದ್ವಾಂಸರಿದ್ದರು. ಕನ್ನಡ ಸಾಹಿತ್ಯಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟವರು ಅವರು. ಬಹಳ ದೊಡ್ಡ ಪ್ರಕಾಂಡ ಪಂಡಿತರು. ಅವರಂಥ ಪ್ರಕಾಂಡ ಪಂಡಿತರು ಮತ್ತೊಬ್ಬರಿಲ್ಲ ಅಂತಲೇ ಹೇಳಬೇಕು. ಡಿ ಎಲ್ ನರಸಿಂಹಾಚಾರ್ಯರು ಅವರು ಕನ್ನಡ ಸಾಹಿತ್ಯದ ಕುರಿತಾಗಿ ಅಮೂಲಾಗ್ರವಾಗಿ ಅಧ್ಯಯನವನ್ನು ಮಾಡಿದಂಥವ್ರು. ಒಂದು ಸ್ಟೇಟ್ಮೆಂಟ್ ಮಾಡಿಬಿಟ್ರಿ ಅವರು. ಸೊನ್ನಲಾಪುರದ ಸಿದ್ದರಾಮೇಶ್ವರರು ಏನದಾರಲ್ಲ, ಇವರು ಲಿಂಗಾಯತರಲ್ಲ, ಇವರು ಶೈವರು ಅಂತ ಹೇಳಿಬಿಟ್ರಿ ಅವರು. ಮತ್ತೆ ಚಲೋ ಆತ್ರಿ ಇದು. ಕಪಟ್ರಾಳ ಕೃಷ್ಣ ಕೃಷ್ಣರಾಯರದು ಒಂದು ಅಧ್ಯಯನ ಆದ್ರೆ ಇವ್ರದ್ದೊಂದು ಅಧ್ಯಯನ ಶುರುವಾಗಿಬಿಡ್ತ್ರಿ. ಇಷ್ಟು ಪ್ರಗಲ್ಭ ಪಂಡಿತರಾಗಿರುವಂತಹ ನರಸಿಂಹಾಚಾರ್ಯರೇ ಈ ಮಾತುಗಳನ್ನು ಹೇಳ್ತಾರಂದ್ರೆ ಸೊನ್ನಲಾಪುರದ ಸಿದ್ದರಾಮೇಶ್ವರರು ಶೈವರದಾರ, ಲಿಂಗಾಯತರಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಜನ ಮಾತಾಡಕತ್ತರು. ಜಯದೇವಿ ತಾಯಿ ಲಿಗಾಡಿಯವರು ಸೊಲ್ಲಾಪುರದೊಳಗಿದ್ರಲ್ಲ, ಅವ್ರು ಚಿಂತನೆ ಮಾಡಕತ್ತರು. ಪಗು ಹಳಕಟ್ಟಿಯವ್ರು ಚಿಂತನೆ ಮಾಡಕತ್ತರು, she she ಬಸವನಾಳ್ರಂಥವ್ರು ಚಿಂತನೆ ಮಾಡಕತ್ತರು. ಇವ್ರನ್ನೆಲ್ಲ ನಾನು ಯಾಕೆ ಇಷ್ಟೊಂದು ಖುಷಿ ಪಟ್ಟು ಹೇಳ್ತೀನಿ ಅಂದರೆ, ನಾವು ಹನ್ನೆರಡನೇ ಶತಮಾನದಲ್ಲಿ ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಚನ್ನಬಸವಣ್ಣನವರು, ಸಿದ್ದರಾಮೇಶ್ವರರು, ಅಲ್ಲಮ ಪ್ರಭುದೇವರು, ಚನ್ನಬಸವಣ್ಣನವರು, ಬಸವಣ್ಣನವರು ಈ ಧರ್ಮವನ್ನು ಹೆಂಗೆ ರಕ್ಷಣೆ ಮಾಡಿದ್ರಲ್ಲ, ಹಂಗೆ ಆಧುನಿಕ ಕಾಲದಲ್ಲಿ ಈ ಧರ್ಮವನ್ನು ರಕ್ಷಣೆ ಮಾಡಿದವರು ಯಾರು ಅಂದ್ರೆ ಪಗು ಹಳಕಟ್ಟಿಯವರು, she she ಬಸವನಾಳ್ರಂಥವ್ರು, ಉತ್ತಂಗಿ ಚೆನ್ನಪ್ಪನಂಥವ್ರು, ಹರ್ಡೇಕರ್ ಮಂಜಪ್ಪನವ್ರಂಥವ್ರು, ಇಂಥವ್ರು ಎಲ್ಲರನ್ನ ನಾವು ಎಲ್ಲರೂ ನೆನೆಸ್ಬೇಕ್ರಿ. ಇವರೆಲ್ಲರೂ ಧರ್ಮ ರಕ್ಷಕರ್ರಿ ಇವರೆಲ್ಲರೂ.
ಬಿ ಎಲ್ ನರಸಿಂಹಾಚಾರ್ಯರಿಗೆ ಪ್ರತ್ಯುತ್ತರವಾಗಿ ದಾಖಲೆ ಸಮೇತ ಉತ್ತರವನ್ನು ನೀಡುವಂತಹ ಶಕ್ತಿ ಆ ಸಂದರ್ಭದಲ್ಲಿ ಯಾರಿಗೂ ಇರಲಿಲ್ಲ. ಯಾಕಂದ್ರೆ ನರಸಿಂಹಾಚಾರ್ಯರು ಬರೆದ್ರು ಅಂದ್ರೆ ಅದನ್ನು ಪ್ರಶ್ನೆ ಮಾಡುವಂಥ ಶಕ್ತಿ ಯಾರಿಗೂ ಇರಲಿಲ್ಲ. ಒಬ್ಬೊಬ್ಬರು ಬರೆದ್ರೆ ಹಂಗೆ ಇರ್ತೈತ್ರಿ. ಒಬ್ಬೊಬ್ರು ಹೆಂಗೆ ಬರೀತಿರ್ತಾರಂದ್ರೆ ನೋಡ್ಬೇಕ್ರಿ ನೀವು, ಭಾಳ ಚಂದ ಚಂದ ಬರೀತಿರ್ತಾರೆ. ಅವ್ರ ಅಕ್ಷರಗಳನ್ನು ನೋಡಿದ್ರಿ ಅಂದ್ರೆ ಖುಷಿ ಪಡ್ಬೇಕು ನೀವು, ಹಂಗೆ ಬರೀತಿರ್ತಾರೆ, ಮುತ್ತಿಟ್ಟಂಗೆ ಅಕ್ಕವ್ರು ಒಬ್ಬೊಬ್ಬರ ಅಕ್ಷರ. ಇನ್ನೂ ಒಬ್ಬೊಬ್ಬರ ಅಕ್ಷರಗಳು ಇರ್ತಾವ್ರು ನೋಡ್ಬೇಕ್ರಿ. ಒಬ್ಬರ ಮನ್ಯಾಗ ಇಬ್ರು ಹೆಣ್ಮಕ್ಳು ಯಾರೋ ಮಾತಾಡ್ಕೋತ ಕೂತಿದ್ರು, ನಮ್ಮ ಯಜಮಾನ್ರು ಎಷ್ಟು ಚಂದ ಬರೀತಾರ, ಭಾಳ ಚಂದ ಅಂದ್ರೆ ಭಾಳ ಚಂದ ನೋಡು, ಮುತ್ತು ಮುತ್ತು ಪೋಣಿಸ್ದಂಗೆ ಆಕೈತಿ ನೋಡಂತ ಇಬ್ರು ಮಾತಾಡಕತ್ತಿದ್ರು. ನಿಮ್ದೇನು ದೊಡ್ಡದ್ರಿ, ನಮ್ಮ ಯಜಮಾನ್ರು ಬರೀತಾರೆ, ಅವ್ರು ಬರ್ದಿದ್ದು ಅವರಿಗೆ ಓದಕ್ಕೆ ಬರಂಗಿಲ್ಲ, ಅಟ್ ಚಂದ ಬರೀತಾರಂತ ಅವ್ರು ಅಂತಿದ್ರು. ಒಬ್ಬೊಬ್ರು ಹೆಂಗೆ ಬರೀತಾರಂದ್ರೆ ತಾವು ಬರ್ದಿದ್ದು ತಮಗೆ ಓದಕ್ಕೆ ಬರಂಗಿಲ್ಲ, ಹಂಗೆ ಬರೀತಿರ್ತಾರೆ. ಈ.